ಶುಭೋದಯ ಎಲ್ಲರಿಗೂ. B K P news ಚಾನಲ್ನ ಎಲ್ಲ ವೀಕ್ಷಕರಿಗೂ ಈ ದಿನದ ಶುಭೋದಯ ಹಾಗೂ ನಮಸ್ಕಾರಗಳು. ದಿನಾಂಕ ಇಪ್ಪತ್ತೇಳು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ, ವಾರ ಗುರುವಾರ. ಈ ದಿನ ಇರತಕ್ಕಂತಹ ತಿಥಿ ತ್ರಯೋದಶಿ, ಕೃಷ್ಣ ಪಕ್ಷ, ಶತಭಿಷ ನಕ್ಷತ್ರ, ಯೋಗದಲ್ಲಿ ಸಾಧ್ಯ ಮತ್ತು ಕರ್ಣದಲ್ಲಿ ಗರಜ. ಫಾಲ್ಗುಣ ಮಾಸ, ಚೈತ್ರ, ಚಂದ್ರರಾಶಿನಲ್ಲಿ ಕುಂಭ ಮತ್ತು ಸೂರ್ಯರಾಶಿನಲ್ಲಿ ಮೀನ ಇರತಕ್ಕಂಥದ್ದು. ವಸಂತ ಋತು, ಉತ್ತರಾಯಣ, ಕ್ರೋಧೀನಾಮ ಸಂವತ್ಸರ. ಈ ದಿನ ಸೂರ್ಯೋದಯ ಆರು ಗಂಟೆ ಇಪ್ಪತ್ತೈದು ನಿಮಿಷ ಹದಿನೆಂಟು ಸೆಕೆಂಡ್ಗಳು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಈ ದಿನ ಯಾರೆಲ್ಲ ರಾಶಿ ಫಲಗಳನ್ನು ತಿಳಿದುಕೊಳ್ಬೇಕು ಅನ್ನತಕ್ಕಂಥ ಆಸಕ್ತಿ ಇರತಕ್ಕಂಥವ್ರಿಗೆಲ್ಲರಿಗೂ ಈ ದಿನ ದ್ವಾದಶ ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಒಳ್ಳೆಯ ಅವಕಾಶಗಳು ಅಂತ ತಿಳಿಸ್ಕೊಡ್ತೀವಿ. ಒಳ್ಳೆಯ ಅವಕಾಶಗಳು ಅಂತಂದರೆ ಬಹುಶಃ ನಿಮ್ಮನ್ನು ಈ ದಿನ ಎಲ್ಲ ಅವಕಾಶಗಳು ಹುಡುಕೊಂಡು ಬರುತ್ತೆ, ಹುಡುಕಿ ಬರ್ತಾವೆ ನಿಮ್ಮನ್ನು. ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನೆಮ್ಮದಿಯಾಗಿರ್ತಕ್ಕಂತಹ ದಿನ, ಕುಟುಂಬದಲ್ಲಿ ಉತ್ತಮ ವಾತಾವರಣ, ಆಚೆ ಅಂದರೆ ಬಾಹ್ಯ ಚಟುವಟಿಕೆಗಳಲ್ಲಿ ಸ್ವಲ್ಪ ಏರುಪೇರಾಗಬಹುದು, ಸ್ವಲ್ಪ ಜಾಗ್ರತೆ ಇರಲಿ. ಈ ದಿನ ನೀವು ಶ್ರೀಗಂಧವನ್ನು ಯಾವುದೇ ದೇವಸ್ಥಾನಕ್ಕಾಗಲಿ, ಹರಿಯುವ ನೀರಿಗಾಗಲಿ, ಅಥವಾ ನೀವೇ ಹಣೆಗೆ ಆ ಶ್ರೀಗಂಧವನ್ನು ತೆಗೆದು ಹಣೆಗಿಡ್ತಕ್ಕಂಥದ್ದು, ಅಥವಾ ದೇವಸ್ಥಾನಕ್ಕೆ ಶ್ರೀಗಂಧದ ತುಂಡನ್ನು ಕೊಡ್ತಕ್ಕಂಥದ್ದು, ಅಥವಾ ಹರಿಯುವ ನೀರಿನಲ್ಲಿ ಶ್ರೀಗಂಧವನ್ನು ತೆಗೆದು ನೀರಿನಲ್ಲಿ ಕಲಸೋದ್ರಿಂದ ನಿಮಗೆ ಈ ದಿನ ಇನ್ನೂ ಹೆಚ್ಚಿನ ಒಳಿತನ್ನು ಕಾಣಬಹುದು ಅಂತ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಎರಡನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಸಂತೋಷಕರವಾಗಿರ್ತಕ್ಕಂತಹ ದಿನ. ಸಂತೋಷಕರವಾಗಿರ್ತಕ್ಕಂತಹ ದಿನ ಅಂತಂದರೆ ಇವತ್ತು ಕುಟುಂಬದಲ್ಲಿ ಉತ್ತಮ ವಾತಾವರಣ, ಸ್ನೇಹಿತರಲ್ಲಿ ಉತ್ತಮ ವಾತಾವರಣ, ವ್ಯವಹಾರ ವ್ಯಾಪಾರದಲ್ಲಿ ಉತ್ತಮ ವಾತಾವರಣ, ಲಾಭದಾಯಕವಾಗಿರ್ತಕ್ಕಂತಹ ದಿನ.
ಮನುಷ್ಯನಿಗೆ ನೆಮ್ಮದಿ ಅನ್ನತಕ್ಕಂಥದ್ದೇ ಬಹಳ ಮುಖ್ಯ. ನೆಮ್ಮದಿ ಇತ್ತು ಅಂತಂದರೆ ಎಲ್ಲವನ್ನೂ ಕ್ಷಣ ಮಾತ್ರದಲ್ಲಿ ನಾವು ಸಂಪಾದನೆ ಮಾಡಬಹುದು. ಇವತ್ತಿನ ದಿನ ಆ ರೀತಿ ನೆಮ್ಮದಿ ಮತ್ತು ಸಂತೋಷವಾಗಿರ್ತಕ್ಕಂತಹ ದಿನ ನಿಮ್ಮದಾಗಿರುತ್ತೆ. ಆದರೂ ಕೂಡ ಈಶ್ವರನ ದೇವಸ್ಥಾನವನ್ನು ದರ್ಶನ ಮಾಡಿ ಅಥವಾ ಆಂಜನೇಯ ದೇವಸ್ಥಾನವನ್ನು ದೇವರನ್ನು ದರ್ಶನ ಮಾಡಿ ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮೂರನೆಯ ರಾಶಿ ಮಿಥುನ ರಾಶಿ. ಮಿಥುನ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಸಾಮಾಜಿಕ ಕಾರ್ಯ ಅಂತ ತಿಳಿಸ್ಕೊಡ್ತೀನಿ. ಸಾಮಾಜಿಕ ಕಾರ್ಯ ಅಂದರೆ ಮನೆ ಹೊರಗಡೆ ಸಮಾಜದಲ್ಲಿ ಆಗತಕ್ಕಂತಹ ಬದಲಾವಣೆಗಳನ್ನು ಇವತ್ತು ನೀವು ಗಮನಿಸ್ತಾ ಇರ್ತೀರಾ. ಅದೇ ಅದೇ ರೀತಿಯಲ್ಲಿ ಸಮಾಜದಲ್ಲಿ ಇವತ್ತು ನಿಮ್ಮನ್ನು ಗುರುತಿಸ್ತಕ್ಕಂತಹ ಕೆಲಸ ಕೂಡ ಆಗುತ್ತೆ. ಸನ್ಮಾನ ಸಮಾರಂಭಗಳಲ್ಲಿ ನೀವು ಭಾಗವಹಿಸ್ತೀರಾ. ಸಮಾಜ ಇವತ್ತು ನಿಮ್ಮನ್ನು ಗುರುತಿಸಲ್ಪಡುತ್ತದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ವಿಷ್ಣು ದೇವರನ್ನು ಇವತ್ತು ನೀವು ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನಾಲ್ಕನೆಯ ರಾಶಿ ಕಟಕ ರಾಶಿ. ಕಟಕ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಸ್ವಲ್ಪ ಮಾನಸಿಕವಾಗಿ ಶಾಂತಿ ಮತ್ತು ಆಂತರಿಕವಾಗಿ ಭಯ ಇರತಕ್ಕಂತಹ ಸನ್ನಿವೇಶಗಳು ಹೆಚ್ಚು. ಮಾನಸಿಕವಾಗಿ ಶಾಂತಿ ನೀವು ಕೂಲಾಗಿದ್ದರೂ ಕೂಡ ಮನಸ್ಸಿನಲ್ಲಿ ಆಂತರಿಕವಾಗಿ ಭಯ, ಯಾವತ್ತೋ ಮಾಡಿದ ತಪ್ಪು ಅಥವಾ ಇನ್ನೇನೋ ಆಗಿರ್ತಕ್ಕಂತಹ ಅಸಂಬದ್ಧಂತ ಅಸಂಬದ್ಧವಾಗಿರ್ತಕ್ಕಂತಹ ದ್ವಂದ್ವ ನೀತಿ, ಅಂದರೆ ಮನಸ್ಸಲ್ಲಿ ಹಿಂದೆ ಯಾವತ್ತೋ ಆಗಿರ್ತಕ್ಕಂಥ ಕಹಿ ಘಟನೆಗಳನ್ನು ಇವತ್ತು ಮೆಲುಕು ಹಾಕುವಂತಹ ಸಂದರ್ಭ ಮತ್ತೊಮ್ಮೆ ಎದುರಾಗುತ್ತೆ. ಮಾನಸಿಕವಾಗಿ ಸ್ವಲ್ಪ ಮಟ್ಟಿಗೆ ಕುಗ್ಗು ಹೋಗುವಂತಹ ಸಂದರ್ಭಗಳು ಹೆಚ್ಚಿಗೆ ಆಗುತ್ತೆ. ದುಡ್ಡು ಕಾಸಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಸಣ್ಣ ಮಟ್ಟಿಗೆ ಕಿರಿಕಿರಿ ಮನಸ್ಸಿಗೆ ಉಂಟಾದರೂ ಕೂಡ ಸ್ವಲ್ಪ ಮಟ್ಟಿಗೆ ಜಾಗ್ರತೆಯಿಂದ ಇರಿ ಅಂತ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇವತ್ತಿನ ದಿನ ದತ್ತಾತ್ರೇಯನ ದರ್ಶನವನ್ನು ಮಾಡಿ ಅಥವಾ ದತ್ತಾತ್ರೇಯನ ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಐದನೆಯ ರಾಶಿ ಸಿಂಹರಾಶಿ. ಸಿಂಹರಾಶಿನವ್ರಿಗೆ ಈ ದಿನ ನಿರ್ಧಾರ, ಉತ್ತಮ ನಿರ್ಧಾರ ಮತ್ತು ಒಳ್ಳೆಯ ವಿಚಾರಗಳಲ್ಲಿ ಆಸಕ್ತಿ ಇರತಕ್ಕಂಥದ್ದು ನಿಮಗಿರುತ್ತೆ ಇವತ್ತು. ಅಂದರೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಉತ್ತಮ ವಾತಾವರಣ, ಕೌಟುಂಬಿಕವಾಗಿ ಉತ್ತಮ ವಾತಾವರಣ, ಸಾಮಾಜಿಕವಾಗಿ ಸಮಾಜದಲ್ಲಿ ಇವತ್ತು ಉತ್ತಮ ನಡವಳಿಕೆಯನ್ನು ನೀವು ತೋರಿಸ್ತೀರಾ ಅನ್ನತಕ್ಕಂಥ ವಿಚಾರನ ತಿಳಿಸ್ಕೊಡ್ತಾ ಇದ್ದೀನಿ. ಆದರೂ ಕೂಡ ಈ ದಿನ ನೀವು ದತ್ತಾತ್ರೇಯನ ಆರಾಧನೆಯನ್ನು ಮಾಡಿ, ಗಾಯತ್ರಿ ದೇವಿಯನ್ನು ಆರಾಧನೆ ಮಾಡಿ, ಗಾಯತ್ರಿ ಮಂತ್ರವನ್ನು ಪಠನೆ ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಆರನೆಯ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿನಲ್ಲಿ ಇರತಕ್ಕಂಥವ್ರಿಗೆ ಈ ದಿನ ಸಮರ್ಪಣೆಯ ಮನೋಭಾವನೆ, ಅಂದರೆ ಸಮರ್ಪಣಾ ಮನೋಭಾವನೆ ಮತ್ತು ಪ್ರಗತಿ ಹೇಗೆ ಹೇಗಿದೆ ಅಂತಂದರೆ, ಸಮರ್ಪಣಾ ಮನೋಭಾವನೆ ಅಂತಂದರೆ ನೀವು ನೂರು ಪರ್ಸೆಂಟಷ್ಟು ಎಫರ್ಟ್ ಹಾಕಿದರೆ ಪ್ರತಿಫಲ ನಲವತ್ತು ಪರ್ಸೆಂಟ್ ಭಗವಂತ ಕೊಡ್ತಾನೆ. ಆ ನಲವತ್ತು ಪರ್ಸೆಂಟ್ ಕೂಡ ಭಗವಂತ ನಿಲ್ಲಿವರು ನನಗೆಲ್ಲ ಕೊಟ್ಟಿದ್ಯಪ್ಪ ಸಾಕು, ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಸಾಕು ಅನ್ನೋ ಸಮರ್ಪಣಾ ಮನೋಭಾವನೆ ಇವತ್ತು ನಿಮ್ಮದಾಗಿರುತ್ತೆ. ಯಾವುದೇ ವ್ಯಾಜ್ಯ, ಕೋರ್ಟು ಕೇಸು ಇತ್ಯಾದಿಗಳಲ್ಲಿ ಇವತ್ತು ನಿಮಗೆ ಜಯ ಸಿಗುವ ಸಾಧ್ಯತೆಗಳು ಹೆಚ್ಚು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಆದರೂ ಇವತ್ತು ನೀವು ಸಾಕಿರ್ತಕ್ಕಂತಹ ಪ್ರಾಣಿಗಳು ನಾಯಿ ಆಗಿರ್ಬೋದು ಅಥವಾ ಮೀನಾಗಿರ್ಬೋದು, ಮನೆಯಲ್ಲಿ ಆಕ್ವೇರಿಯಂ ಇಟ್ಟಿದ್ರೆ ಮೀನು, ಮನೆಯಲ್ಲಿ ಸಾಕಿದ್ರೆ ನಾಯಿ, ಅಥವಾ ಬೀದಿ ಬದಿಯಲ್ಲಿ ಇರತಕ್ಕಂತಹ ನಾಯಿಗಳಿಗೆ ಆಹಾರವನ್ನು ಕೊಡುವುದರ ಮುಖಾಂತರ ಇನ್ನೂ ಹೆಚ್ಚಿನ ಒಳಿತನ್ನು ಈ ದಿನ ನೀವು ಕಾಣಬಹುದು. ಏಳನೆಯ ರಾಶಿ ತುಲಾರಾಶಿ. ತುಲಾರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಒರಟು ವರ್ತನೆ, ಅಂದರೆ ಕಠೋರವಾಗಿರ್ತಕ್ಕಂತಹ ನಿರ್ಧಾರಗಳನ್ನು ಈ ದಿನ ನೀವು ತಗೊಳ್ತೀರಾ ಅಂತ ತಿಳಿಸುತ್ತೆ. ಕಠೋರವಾಗಿರ್ತಕ್ಕಂಥ ನಿರ್ಧಾರಗಳಂದರೆ ಮಾತಿನಲ್ಲಿ ತೀಕ್ಷ್ಣತೆ ಜಾಸ್ತಿ ಇರುತ್ತೆ, ಸ್ವಲ್ಪ ಒರಟು ಮನೋಭಾವನೆ, ಮಕ್ಕಳಿಗೆ ಗದರಿಸುವಂಥದ್ದು, ಹೆಂಡತಿ ಮಕ್ಕಳಿಗೆ ಬೈಯುವಂಥದ್ದು, ಅಥವಾ ನಿಮ್ಮನ್ನು ವಿರೋಧಿಸಿ ಮಾತಾಡತಕ್ಕಂಥವ್ರಿಗೆ ಸ್ಥಳದಲ್ಲೇ ಉತ್ತಮವಾದಂತಹ ನಿದರ್ಶನವನ್ನು ಕೊಟ್ಟು ಎದುರು ಹಾಕಿಕೊಳ್ಳುವಂತಹ ಸಂದರ್ಭ ಹೆಚ್ಚಿಗೆ ಇರುತ್ತೆ. ಸುಮ್ಮನೆ ವೈಮನಸ್ಯವನ್ನು ಉಂಟು ಮಾಡ್ಕೊಳ್ತಕ್ಕಂತಹ ದಿನ, ಸ್ವಲ್ಪ ಮಟ್ಟಿಗೆ ಜಾಗ್ರತೆಯಿಂದಿರಿ. ಗಾಡಿ ವಾಹನಗಳನ್ನು ಓಡಿಸಬೇಕಾದ್ರೆ ಚಲಾಯಿಸುವಾಗ ಸ್ವಲ್ಪ ಜಾಗ್ರತೆಯಿಂದಿರಿ. ಒಂಟಿತನ ಅನ್ನೋದು ಇವತ್ತು ನಿಮ್ಮನ್ನು ಕಾಡ್ತಾ ಇರುತ್ತೆ. ಇವತ್ತಿನ ದಿನ ನೀವು ಈಶ್ವರನ ದೇವಸ್ಥಾನದಲ್ಲಿ ಅಭಿಷೇಕ, ಈಶ್ವರನ ದರ್ಶನ ಮತ್ತು ಶಿವಾಕ್ಷರಿ ಮಂತ್ರಗಳನ್ನು ಜಪಿಸೋದ್ರಿಂದ ಇವತ್ತಿನ ದಿನ ಇನ್ನೂ ಒಳ್ಳೆಯದನ್ನು ಕಾಣಬಹುದು. ಅದೇ ರೀತಿ ಈಶ್ವರನ ದೇವಸ್ಥಾನದಲ್ಲಿ ಇವತ್ತು ಬಿಲ್ವಪತ್ರೆ, ತುಂಬೆ ಹೂವು ಅಥವಾ ಬಿಳಿ ಬಣ್ಣದ ಹೂಗಳನ್ನು ಈಶ್ವರನ ದೇವಸ್ಥಾನಕ್ಕೆ ಅರ್ಪಣೆ ಮಾಡಿದಲ್ಲಿ ಇನ್ನೂ ಒಳ್ಳೆಯ ಶುಭ ಫಲಗಳನ್ನು ಈ ದಿನ ನೀವು ಕಾಣಬಹುದು. ಮತ್ತು ಎಂಟನೆಯ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಸಾಮಾಜಿಕ ಕಾರ್ಯ ಮತ್ತು ಸಾಮಾಜಿಕ ಚಟುವಟಿಕೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸಾಮಾಜಿಕ ಕಾರ್ಯ, ಸಾಮಾಜಿಕ ಚಟುವಟಿಕೆ ಅಂತಂದರೆ ಪಬ್ಲಿಕ್ ಫಂಕ್ಷನ್. ಇವತ್ತು ನೀವೆಲ್ಲ ಯಾರೆಲ್ಲ ಅಧಿಕಾರಿಗಳಿದ್ದೀರಾ ಅಥವಾ ರೈತರಿದ್ದೀರಾ ಅಥವಾ ವಿದ್ಯಾರ್ಥಿಗಳಿದ್ದೀರಾ, ಓದಿನಲ್ಲಿ ವಿದ್ಯಾರ್ಥಿಗಳಿಗೆ ಇವತ್ತು ಮುಂದೆ ಇರತಕ್ಕಂತಹ ದಿನ. ಸ್ವಲ್ಪ ಗಮನ ಇಟ್ಟು ಓದುವಂಥ ಸನ್ನಿವೇಶ ಹೆಚ್ಚಾಗಿರುತ್ತೆ, ಚೆನ್ನಾಗಿ ಓದಿ. ರೈತರು ತಾವು ಬೆಳೆ ಬೆಳೆದಿರತಕ್ಕಂತಹ ಬೆಳೆಗಳಿಗೆ ಉತ್ತಮವಾದಂತಹ ಬೆಲೆ ಸಿಗುವಂತಹ ದಿನ ಇವತ್ತು. ಅದೇ ರೀತಿ ಅಧಿಕಾರಿಗಳಿಗೆ ಪ್ರಶಂಸೆ ಆಗತಕ್ಕಂತಹ ದಿನ. ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತ ಸರ್ಕಾರವಾಗಲಿ ಅಥವಾ ನಿಮ್ಮ ಸುತ್ತಮುತ್ತಲಿರ್ತಕ್ಕಂತಹ ಜನ ನಿಮ್ಮನ್ನು ಪ್ರಶಂಸೆ ಮಾಡ್ತಾರೆ. ಮತ್ತೇನು ಅಂತಂದರೆ, ಅಮ್ಮನವರ ದೇವಸ್ಥಾನಕ್ಕೆ, ಅಮ್ಮನವರ ದೇವಸ್ಥಾನ, ಪಾರ್ವತಿ ದೇವಿ, ದುರ್ಗಾ ಪರಮೇಶ್ವರಿ, ಮಾರಮ್ಮನವರ ದೇವಸ್ಥಾನ ಇವತ್ತು ಅಗತ್ಯತೆಗಿಂತ ಹೆಚ್ಚಿನದಾಗಿ ದರ್ಶನ ಮಾಡಲೇಬೇಕು. ಮಾಡಿದ್ರೆ ಇನ್ನೂ ಉತ್ತಮ ಫಲಗಳನ್ನು ನಿಮ್ಮದಾಗಿಸ್ಕೊಳ್ಬಹುದು. ಇನ್ನು ಒಂಬತ್ತನೆಯ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಪ್ರವಾಸ ಮತ್ತು ಪ್ರಯಾಣ. ಕುಟುಂಬದಲ್ಲಿ ಉತ್ತಮ ವಾತಾವರಣ, ಹಣಕಾಸಿನ ವ್ಯವಸ್ಥೆಯಲ್ಲಿ ಉತ್ತಮ ವಾತಾವರಣ. ಅದೇ ರೀತಿ ಹೊರಗಡೆ ಮನೆಯಿಂದ ಬಾಹ್ಯ ಪ್ರಪಂಚದಲ್ಲಿ ನಿಮ್ಮನ್ನು ಗುರುತಿಸುವಂತಹ ದಿನ ಇವತ್ತು ನಿಮ್ಮದಾಗಿರುತ್ತೆ. ಸ್ವಲ್ಪ ಮಟ್ಟಿಗೆ ಮಧ್ಯಾಹ್ನದ ಮೇಲೆ ಮಂಕು ಕವಿಯಂತಹ, ಅಂದರೆ ಇದ್ದಕ್ಕಿದ್ದ ಹಾಗೆ ಮನುಷ್ಯ ಡಲ್ಲಾಗತಕ್ಕಂತಹ ಸಾಧ್ಯತೆಗಳು ಹೆಚ್ಚು. ಡಲ್ಲಾಗೋದು ಅಂತಂದರೆ ಓಡಾಡಿ ಅಥವಾ ಪ್ರಯಾಣ ಮಾಡಿ ಸುಸ್ತಾಗಿರೋದು ಒಂದು ನಿದರ್ಶನ ಆದರೆ, ಎರಡನೇದಾಗಿ ಮಾತಲ್ಲಿ ಇವತ್ತು ಆರೋಗ್ಯಕರವಾಗಿರ್ತಕ್ಕಂತಹ ದಿನವಾಗಿದ್ದರೂ ಕೂಡ ದೇಹಾಯಾಸ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇವತ್ತು ನೀವು ಯಾವುದೇ ಮನೆಯ ದೇವರು, ಅಂದರೆ ನಿಮ್ಮ ಮನೆಯ ದೇವರು, ಯಾವುದೇ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಿದ್ರೆ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೀವು ಈ ದಿನ ಕಾಣಬಹುದು. ಹತ್ತನೆಯ ರಾಶಿ ಮಕರ ರಾಶಿ. ಇವತ್ತಿನ ದಿನ ಮಕರ ರಾಶಿನಲ್ಲಿರ್ತಕ್ಕಂಥವ್ರಿಗೆ ದೈಹಿಕ ಆರೋಗ್ಯ. ದೈಹಿಕ ಆರೋಗ್ಯ ಅಂತಂದರೆ ತಲೆನೋವು, ಬೆನ್ನು ನೋವು, ಕೈಕಾಲು ನೋವು, ಈ ಥರದ್ದು ಏನೇ ನೋವುಗಳು, ಹಳೆಯ ನೋವುಗಳಿದ್ದರೂ ಇವತ್ತು ಅದಕ್ಕೆ ಉಪಶಮನ ಸಿಗುತ್ತೆ. ಉಪಶಮನ ಸಿಗುತ್ತೆ ಅಂತಂದರೆ ಸ್ವಲ್ಪ ಅದರಿಂದ ರಿಲೀಫ್ ಆಗಿರ್ತಾರೆ ಇವತ್ತಿನ ದಿವಸ. ಮತ್ತು ಇನ್ನೊಂದೇನು ಅಂತಂದರೆ ಇವತ್ತು ಮನೆಯಲ್ಲಿ ಸಂತೋಷದ ವಾತಾವರಣ ಇರುತ್ತೆ. ನೀವು ತೆಗೆದು ತೆಗೆದುಕೊಳ್ಳುತ್ತಿರ್ತಕ್ಕಂತಹ ಮೆಡಿಸಿನ್ ಉತ್ತಮವಾಗಿ ಫಲ ನೀಡುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಆಗಿದ್ದು ಕೆಲವೊಂದು ಸರಿ ಗೊತ್ತೋ ಗೊತ್ತಿಲ್ಲದೋ ವಾಹನವನ್ನು ಚಲಾಯಿಸುವಾಗ ಅಜಾಗರೂಕತೆ ಉಂಟಾಗುತ್ತೆ. ಸ್ವಲ್ಪ ಮಟ್ಟಿಗೆ ಜಾಗ್ರತೆಯಿಂದಿರಿ ಅಂತ ತಿಳಿಸ್ಕೊಡ್ತೀನಿ. ಮಕರ ರಾಶಿಯವರು ಈ ದಿನ ನಿಮ್ಮ ಮನೆಯ ದೇವರನ್ನು ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ಕೊಡ್ತೀನಿ. ನಿಮ್ಮ ನಿಮ್ಮ ಮನೆಯ ದೇವರನ್ನು ಆರಾಧನೆ ಮಾಡಿ ಅಂತ ತಿಳಿಸ್ಕೊಡ್ತೀನಿ. ಹನ್ನೊಂದನೆಯ ರಾಶಿ ಕುಂಭರಾಶಿ. ಕುಂಭರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಆರ್ಥಿಕ ಲಾಭ ಅಂತ ತಿಳಿಸ್ಕೊಡ್ತೀನಿ. ಆರ್ಥಿಕ ಲಾಭ ಅಂತಂದರೆ ಅನಾಯಾಸವಾಗಿ ನೀವು ಈ ಹಿಂದೆ ಕಷ್ಟಪಟ್ಟಿರ್ತಕ್ಕಂತಹ ದುಡ್ಡು ಇವತ್ತು ನಿಮ್ಮ ಕೈ ಸೇರುತ್ತೆ. ಯಾರಿಗಾದರೂ ಸ್ನೇಹಿತರಿಗೆ ಸಾಲ ಕೊಟ್ಟಿರ್ತಕ್ಕಂಥದ್ದು ಅಥವಾ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡಿದರೆ ಆ ದುಡ್ಡು ಕೂಡ ಇವತ್ತು ನಿಮ್ಮ ಕೈ ಸೇರುತ್ತೆ ಅಂತ ವಿಷಯ ತಿಳಿಸ್ಕೊಡ್ತೀನಿ. ಕುಟುಂಬದಲ್ಲಿ ಉತ್ತಮ ವಾತಾವರಣ, ಮಕ್ಕಳು ಸ್ವಲ್ಪ ಮಟ್ಟಿಗೆ ಈ ದಿನ ಹಠ ಸ್ವಭಾವವನ್ನು ತೋರ್ಪಡಿಸ್ತಾರೆ. ವಿದ್ಯಾರ್ಥಿಗಳಿಗೂ ಕೂಡ ಇದನ್ನು ಒಳ್ಳೆಯ ದಿನ. ಆದರೂ ಕೂಡ ವಿದ್ಯಾರ್ಥಿಗಳು ಸ್ವಲ್ಪ ಮಟ್ಟಿಗೆ ಜಾಗ್ರತೆಯಿಂದಿರಿ. ಮನೆಯಲ್ಲಿ ಹಿರಿಯರೆಲ್ಲ ಯಾರಿದ್ದೀರಾ, ಹಿರಿಯರ ಆಶೀರ್ವಾದವನ್ನು ಮಕ್ಕಳಿಗೆ ಅವಶ್ಯಕತೆ ಇದೆ. ಹಿರಿಯರ ಆಶೀರ್ವಾದ ಮಕ್ಕಳ ಮೇಲೆ ಇರಲಿ ಅನ್ನೋ ವಿಚಾರನ ತಿಳಿಸ್ಕೊಡ್ತಾ ಇದ್ದೀನಿ. ಕುಂಭರಾಶಿನವರು ಈ ದಿನ ಗುರುಗ್ರಹದ ಆರಾಧನೆ ಅಥವಾ ದತ್ತಾತ್ರೇಯ, ರಾಘವೇಂದ್ರ ಸ್ವಾಮಿಗಳ, ಶಿರಡಿ ಸಾಯಿಬಾಬರ ಅನುಗ್ರಹವನ್ನು ಪಡೆಯತಕ್ಕದ್ದು. ಅಂದರೆ ಈ ಮೂರೂ ದೇವಸ್ಥಾನಗಳು, ದತ್ತಾತ್ರೇಯ, ಶಿರಡಿ ಸಾಯಿಬಾಬಾ ಮತ್ತು ರಾಘವೇಂದ್ರ ಸ್ವಾಮಿ, ಈ ದೇವಸ್ಥಾನಗಳ ದೇವರ ದರ್ಶನವನ್ನು ಮಾಡಿದರೆ ಇನ್ನೂ ಹೆಚ್ಚಿನ ಒಳಿತನ್ನು ನೀವು ಈ ದಿನ ಕಾಣಬಹುದು.
ಕೊನೆಯ ರಾಶಿ ಮತ್ತು ಹನ್ನೆರಡನೆಯ ರಾಶಿ ಮೀನರಾಶಿ ಅಂತ ತಿಳಿಸ್ಕೊಡ್ತೀನಿ. ಮೀನರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಶುಭ ದಿನ, ಮನರಂಜನೆ ಇರತಕ್ಕಂತಹ ದಿನ. ಮನರಂಜನೆ ಇರತಕ್ಕಂಥ ದಿನ ಅಂದರೆ ವಾರ ಪೂರ್ತಿ ಕಷ್ಟಪಟ್ಟು ದುಡಿದಿರ್ತೀರ, ಎಲ್ಲೋ ಹತ್ತು ನಿಮಿಷ ರೆಸ್ಟ್ ತೊಗೊಳ್ಳೋಣ, ನೆಮ್ಮದಿಯಾಗಿರೋಣ, ಸಿಕ್ಕಿರಲ್ಲ ಇಲ್ಲಿವರೆಗೂ ನಿಮ್ಗೆ ಆ ಥರತಕ್ಕಂತಹ ನೆಮ್ಮದಿ ವಾತಾವರಣ ಸಿಕ್ಕಿರಲ್ಲ. ಈ ದಿನ ಪರಿಪೂರ್ಣವಾಗಿ ನಿಮ್ಮನ್ನು ನೀವು ಕುಟುಂಬದಲ್ಲಿ ತೊಡಗಿಸ್ಕೊಳ್ತೀರಾ. ಅಂದರೆ ಮಕ್ಕಳ ಜೊತೆ ಮನೋರಂಜನೆಗೋಸ್ಕರವಾಗಿ ಹೊರಗಡೆ ಹೋಗಿ ಸುತ್ತಾಡತಕ್ಕಂಥದ್ದು, ಪ್ರವಾಸ ಹೋಗತಕ್ಕಂಥದ್ದು, ಕುಟುಂಬದಲ್ಲಿ ಉತ್ತಮ ವಾತಾವರಣ ಇರತಕ್ಕಂಥದ್ದು, ಮನೆಯಲ್ಲಿರ್ತಕ್ಕಂಥ ಹಿರಿಯರಿಗೆ ಇವತ್ತು ಉಲ್ಲಾಸದಾಯಕವಾಗಿರ್ತಕ್ಕಂತಹ ದಿನ ಇವತ್ತಾಗಿರುತ್ತೆ ನಿಮ್ಮದು. ಮತ್ತು ಇನ್ನಷ್ಟು ಒಳ್ಳೆಯದನ್ನು ನೀವು ಕಾಣಬೇಕು ಅಂತಂದರೆ ಅರ್ಕ ಗಣಪತಿಯನ್ನು ಆರಾಧನೆ ಮಾಡಿ ಅಂತ ತಿಳಿಸ್ಕೊಡ್ತೀನಿ. ಅರ್ಕ ಗಣಪತಿ, ಬಲಮುರಿ ಗಣಪತಿ, ಮನೆಯ ದೇವರನ್ನು ಇದನ್ನು ನೀವು ಆರಾಧನೆ ಮಾಡಿ. ಬನ್ನಿ ವೀಕ್ಷಕರೇ, ಇನ್ನೇನು ಮುಂದಿನ ವಾರದಲ್ಲಿ ಯುಗಾದಿ ಹಬ್ಬ ಹತ್ತಿರ ಬರ್ತಾ ಇದೆ. ಈ ಯುಗಾದಿ ಯುಗಾದಿ ಹಬ್ಬದಲ್ಲಿ ಇನ್ನಷ್ಟು ಉತ್ತಮ ಫಲಗಳನ್ನು ಮತ್ತು ದ್ವಾದಶ ರಾಶಿಗಳ ಒಂದೊಂದು ರಾಶಿಯ ವರ್ಷ ಭವಿಷ್ಯದ ಜೊತೆಗೆ ಅನುಕೂಲ, ಅನಾನುಕೂಲ ಹಾಗೂ ಮತ್ತು ಪಂಚಾಂಗ ಶ್ರವಣದ ವಿಷಯವನ್ನು ತಿಳಿಯೋಣ. ಶುಭವಾಗಲಿ.